Hi friends, welcome back to Jaya Tech YouTube channel. So friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಮೇಡಮ್ ಟೀಚಿಂಗ್ ಜಾಬ್ ಇದ್ದರೆ ಹೇಳಿ, ಅದು ಮನೆಯಲ್ಲೇ ಕುಳಿತುಕೊಂಡು ಮಾಡುವಂಥ ಕೆಲಸ, ಪಾರ್ಟ್ ಟೈಮ್ ಜಾಬ್ ಇದ್ದರೆ ಹೇಳಿ ಅಂತ ಕೇಳ್ತಾ ಇದ್ರಿ. ಸೊ ಅಂಥವ್ರಿಗಾಗಿ ಇವತ್ತು ನಾನು Work From Home job ತಂದಿದ್ದೀನಿ. ಸೊ ಇದು ಮನೆಯಲ್ಲೇ ಕುಳಿತುಕೊಂಡು ಮಾಡೋ ಕೆಲಸ ಆಗಿರುತ್ತೆ ಮತ್ತು ಇದು ಟೀಚಿಂಗ್ ಜಾಬ್ ಆಗಿರುತ್ತೆ, ಓಕೆನಾ? ಸೊ ನೀವು ಪಾರ್ಟ್ ಟೈಮ್ ಆಗಿ ಕೆಲಸ ಮಾಡಬಹುದು, ಓಕೆ. ಸೊ ಬೇರೆ ಕಡೆ ಕೆಲಸಕ್ಕೂ ಹೋಗಿ ಬಂದು ನಮಗೆ ಸಂಬಳ ಸಾಲ್ತಾ ಇಲ್ಲ, ಸೊ ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕು ಅಂತ ಇದ್ದರೆ ಪಾರ್ಟ್ ಟೈಮ್ ಆಗಿ ನೀವು ಇದನ್ನು ಇಟ್ಕೋಬೋದು. ತುಂಬ ಒಳ್ಳೆಯ ಒಂದು ಜಾಬ್ ಇರುತ್ತೆ. ಸೊ ಇಲ್ಲಿ ನೀವು ಯಾರಿಗೂ ಕೂಡ ಒಂದು ರೂಪಾಯಿ ಕೊಡೋ ಹಾಗಿಲ್ಲ, ಝೀರೋ ಇನ್ವೆಸ್ಟ್ಮೆಂಟ್ ಇರುತ್ತೆ. ಸೊ ನೀವು ಫ್ರೆಷರ್ ಆಗಿರಿ, ಎಕ್ಸ್ಪೀರಿಯನ್ಸ್ ಆಗಿರಿ, ಅಥವಾ ಎಲ್ಲ ಸ್ಟೂಡೆಂಟ್ಸ್ ಆಗಿರಿ, ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದು, ಓಕೆನಾ? ಸೊ ನೀವು ಯಾವ ರೀತಿ ಅಪ್ಲೈ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನಿವಾಗ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಇಲ್ಲಿ ಒಳ್ಳೆಯ ಸ್ಯಾಲ್ರಿ ಇರುತ್ತೆ. ಸೊ ಏನು ಎಷ್ಟಪ್ಪ ಅಂದರೆ ಒನ್ ಅವರ್ಗೆ ನಿಮಗೆ ಆರುನೂರು ರೂಪಾಯಿಂದ ಒಂದು ಸಾವಿರವರೆಗೂ ಅವರು ಕೊಡ್ತಾರೆ, ಓಕೆನಾ? ಸೊ ಇದು ಬಂದ್ಬಿಟ್ಟು ಟೀಚಿಂಗ್ ಜಾಬ್ ಆಗಿರೋದ್ರಿಂದ ಸೊ ಅದೇ ರೀತಿ ಬೇರೆ ಬೇರೆ ಕೆಟಗರಿಯವರು ಕೂಡ ಅಪ್ಲೈ ಮಾಡಬೇಕು ಅಂತ ಹೇಳಿದರೆ, ಸೊ ಯಾರೆಲ್ಲ ಅಪ್ಲೈ ಮಾಡಬಹುದು, ಏನು ಎಜುಕೇಷನು, ಸೊ ಕಂಪ್ಲೀಟ್ ಡೀಟೇಲ್ಸ್ ನಾನು ಹೇಳ್ತಾ ಹೋಗ್ತೀನಿ. ಸೊ ನಿಮ್ಗೆ ಯಾವುದು ಅವಶ್ಯಕತೆ ಇದೆ, ಸೊ ನಿಮ್ಗೆ ಯಾವುದು ಬರುತ್ತೆ ಅನ್ನೋದ್ರ ಬಗ್ಗೆ ನೋಡಿಕೊಂಡು ನೀವು ಅಪ್ಲೈ ಮಾಡಿ, ಓಕೆನಾ? ಸೊ ಬನ್ನಿ, ಯಾವ ರೀತಿ ಅಪ್ಲೈ ಮಾಡಬೇಕು, ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ಲರಿಗೂ ಧನ್ಯವಾದ. ಸೊ ಹಾಗೆಯೇ ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಬನ್ನಿ ಶುರು ಮಾಡೋಣ.
ಸೊ ಫ್ರೆಂಡ್ಸ್, ಇದೊಂದು ಔಟ್ಲಯರ್ ಕಂಪನಿ ಆಗಿರುತ್ತೆ. Use your brilliance to train A I and get paid for it ಅಂತ ಹೇಳಿಬಿಟ್ಟು. ಸೊ ಇದೊಂದು ಒಳ್ಳೆಯ ಕಂಪನಿ ಆಗಿರುತ್ತೆ. ಇದು ಬಂದ್ಬಿಟ್ಟು Work From Home ಆಗಿರುತ್ತೆ. ಓಕೆ, ನೀವು ಯಾವ ಎಲ್ಲಿ ಬೇಕಾದರೂ ಕೂತ್ಕೊಂಡು ವರ್ಕ್ ಮಾಡಬಹುದು. ಸೊ ಇದು ಬಂದ್ಬಿಟ್ಟು changing the future of A I across the globe ಅಂತ ಹೇಳ್ಬಿಟ್ಟು ಇದು ನೋಡಬಹುದು ನೀವು. ಈಗಾಗಲೇ five hundred dollar million plus paid out ಮಾಡಿದ್ದಾರೆ. ಅದೇ ರೀತಿ ಒಂದು ಲಕ್ಷ ಎಕ್ಸ್ಪರ್ಟ್ಸ್ ಇದರಲ್ಲಿದ್ದಾರೆ. ಐವತ್ತು ಕಂಟ್ರೀಸ್ ಅವರು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. We are redefining how A I ಅಂತ ಹೇಳಿಬಿಟ್ಟು. ಸೊ ಇದೊಂದು ಪ್ರೊಫೆಷ್ನಲಿ ಟೀಚಿಂಗ್ ಕಂಪನಿ ಆಗಿರುತ್ತೆ. ಸೊ ಎಲ್ಲರೂ ಕೂಡ ಇಲ್ಲಿ ಅರ್ನ್ ಮಾಡ್ಬೋದು. ಸೊ ಇಲ್ಲಿ ನೋಡಬಹುದು, ಅವರವರ ಅರ್ನಿಂಗ್ಸನ್ನು ಇಲ್ಲಿ ಆಲ್ರೆಡಿ ಶೇರ್ ಮಾಡ್ಕೊಂಡಿರುವಂಥದ್ದು ನೋಡಬಹುದು. ಇಲ್ಲಿ ಎರಡು ಸಾವಿರದ ಐದುನೂರ ಎಂಬತ್ತ್ಮೂರು ಡಾಲರ್. ಸೊ ಇದನ್ನು ನಾವು ಇಂಡಿಯನ್ ರುಪೀಸ್ನಲ್ಲಿ ಕನ್ವರ್ಟ್ ಮಾಡಿ, ಸೊ ಒಂದು ಡಾಲರ್ ಇಂಡಿಯನ್ ರುಪೀಸ್ಗೆ ಏಯ್ಟಿ ಫೈವ್ ರುಪೀಸ್ ಇರುತ್ತೆ. ಇಲ್ಲಿ ನೀವು ಎರಡು ಸಾವಿರದ ಐದುನೂರ ಎಂಬತ್ತ್ಮೂರು ಡಾಲರ್ ಮತ್ತು ಸಾವಿರದ ಐದುನೂರ ಎಪ್ಪತ್ತ್ಮೂರು ಡಾಲರ್ ಮತ್ತು ಸಾವಿರದ ಐದುನೂರ ಎಪ್ಪತ್ತ್ಮೂರು ಹತ್ತತ್ರ ಇಲ್ಲಿ ತಿಂಗಳಿಗೆ ಒಂದು ಲಕ್ಷದವರೆಗೂ ಸಂಪಾದನೆ ಮಾಡೋರು ಇದ್ದಾರೆ, ಓಕೆನಾ? Earn for your expertise, get paid for the knowledge you have spent years building. Work from anywhere, any time. Okay, now hiring researchers, innovators and Outlier. Maths, coding, history, chemistry and thirty plus other experts domains. Join Outlier today. Law ಆಗಿರ್ಬೋದು, ಲ್ಯಾಂಗ್ವೇಜಸ್ ಆಗಿರ್ಬೋದು, ಸ್ಪೀಚು, ಡಾಟಾ ಸೈನ್ಸು. ಸೊ ಇದೊಂದು ಎ ಐ ಥ್ರೂ ಆಗಿರೋದ್ರಿಂದ ನೀವೇನು ಮಾಡಬೇಕು ಅಂದರೆ ಟೀಚಿಂಗ್ ಜಾಬ್ ಆನ್ಲೈನಲ್ಲೇ ಮಾಡುವಂಥದ್ದು, ಓಕೆನಾ? So got a question. So ಏನಾದರೂ ಔಟ್ಲಯರ್ ಬಗ್ಗೆ ನಿಮಗೆ About Outlier. So Outlier ಅಂದರೆ ಏನು? Outlier is a platform that contacts to help build the world's most advanced generative A I. You will work on a variety of projects from generating training data in your discipline to advance these models to evaluating performance of models. So A I ಇರುತ್ತೆ. ಸೊ ಆ ಎ ಐಗೆ ಟ್ರೈನಿಂಗ್ ಮಾಡುವಂಥ ಕೆಲಸ ನಿಮ್ಮದಾಗಿರುತ್ತೆ. ಗೆಟಿಂಗ್ ಸ್ಟಾರ್ಟೆಡ್ ಬಂದ್ಬಿಟ್ಟು, what does the onboarding process look like? So ನೀವು ನೋಡಬಹುದು ಇಲ್ಲಿ ಆನ್ ಬೋರ್ಡಿಂಗ್ ಅಂದರೆ ಏನು, will I get paid for onboarding process? So ಯಾವ ರೀತಿ ಇರುತ್ತೆ? So how long does the onboarding take? So ಎಷ್ಟಿರುತ್ತೆ? Between five hours. So ಈ ರೀತಿ ಫೋರ್ಟಿ ಏಯ್ಟ್ ಅವರ್ಸ್ ಅಂತ ಅಂದರೆ ಪ್ರಾಜೆಕ್ಟ್ಗಳಿರುತ್ತೆ. ಸೊ ಆ ಪ್ರಾಜೆಕ್ಟ್ಗಳನ್ನು ಕಂಪ್ಲೀಟ್ ಮಾಡುವಂಥದ್ದು, ಓಕೆನಾ? ಸೊ ನೀವೇನಾದರೂ ಇನ್ ಕೇಸ್ ಸೆಲೆಕ್ಟ್ ಆದ್ರಿ ಅಂತ ಹೇಳಿದ್ರೆ ಅವ್ರು ನಿಮಗೆಲ್ಲ ಡೀಟೇಲ್ಸ್ ಹೇಳ್ತಾರೆ. ಮತ್ತು qualification, what qualification do I need? So ನಮಗೆ ಆ್ಯಕ್ಚುಲಿ ಎಲ್ಲರೂ ಪ್ರಶ್ನೆ ಬರೋದು ಅದೇ. Candidate should have deep expertise in the domains of focus that they are applying for. Our job descriptions will have more specific details on what would be expected in each domain, but we encourage you to submit your application. Minimum qualifications are usually junior and senior in undergraduate programs of the domain. Preferred qualifications are graduate students, masters and P H D holders of domain. So ಈ ರೀತಿ ಇರುತ್ತೆ. ನೀವು ಪಿ ಯು ಸಿ ಅವರು ಹಾಕ್ಬೋದು, ಅಂಡರ್ ಗ್ರ್ಯಾಜುಯೇಟ್ ಮತ್ತು ಡಿಗ್ರಿಯವರು ಹಾಕ್ಬೋದು, ಮಾಸ್ಟರ್ ಡಿಗ್ರಿ ಮತ್ತು ಪಿ ಎಚ್ ಡಿ ಅವರೆಲ್ಲರೂ ಕೂಡ ಹಾಕ್ಬೋದು, ಓಕೆನಾ? We also expect all candidates to have a strong understanding to written English and clear communication skills, passion and commitment to be part of an existing journey to help build the next generation of generative A I. What is your selection process? ಅಂದರೆ ಇವ್ರದ್ದು ಯಾವ ಥರ ಸೆಲೆಕ್ಷನ್ ಪ್ರೊಸೆಸ್ ಇರುತ್ತೆ ಅಂತ ಹೇಳಿದ್ರೆ, we evaluate your resume and identify if you meet the minimum qualification for a domain as a associate pay rate. These qualifications are listed in any given job description. Okay. Can I bring some friends to? Of course, ಅಂದರೆ ನೀವೇನಾದರೂ ಬೇರೆಯವ್ರ ಫ್ರೆಂಡ್ಸ್ಗೆ ಹೇಳ್ತೀವಿ ಅನ್ನೋದಾದರೆ ಹೇಳ್ಬೋದು ಅಂತ ಹೇಳ್ತಿದ್ದಾರೆ. Of course, we want to give everyone the opportunity to build together the new generation of A I models. Everyone is more than welcome to apply. To refer candidates within your domain to experts who are good fits for your project, please contact your team lead ಅಂತ ಹೇಳಿದ್ದಾರೆ, ಓಕೆನಾ? ಮತ್ತು ಪೇ ಯಾವ ಥರ ಪೇ ಮಾಡ್ತಾರೆ ಅನ್ನೋದು ಎಲ್ಲರಿಗೂ ಒಂದು ಕ್ವಶನ್ ಇರುತ್ತಲ್ವ. How much will I be paid? Competitive rates are set based on the domain of focus and your qualification. Then how will I be paid? You will be paid out weekly via preferred between PayPal and A T M. Deposits also available. Contract based in the U S. Are there opportunities to earn more? Some domains may offer rewards. So rewards, uh, well.
ಓಕೆ, ಯಾರು ಹ್ಞೂ additional projects you add after completing a project, our contributor will be have the opportunity to work on additional projects. ಓಕೆನಾ? ಸೊ ಈ ರೀತಿ ಇರುತ್ತೆ. ಸೊ ಇವಾಗ ಯಾವ ರೀತಿ ನೀವು ಅಪ್ಲೈ ಮಾಡೋದು ಅಂತ ನಾನು ತೋರಿಸ್ತೀನಿ. ಸೊ ನೋಡ್ಬೋದು, ಟೀಚಿಂಗ್ ಅಸಿಸ್ಟೆಂಟ್ ಅಂತ ಹೇಳ್ಬಿಟ್ಟು, we are Outlier A I, an A I training platform that connects coding experts such as useful to the world's leading A I model. So A ಐಗೆ expert ಮಾಡುವಂಥ ಕೆಲಸ ನಿಮ್ಮದಿರುತ್ತೆ, ಟೀಚಿಂಗ್ ಮಾಡುವಂಥದ್ದು. Your feedback will be help make these models more effective and accurate. Thank you for your interest in joining our super team. We are excited to meet you and partner with you. Okay, ಯಾವ ಥರ ನೀವು ಅಪ್ಲೈ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಸೊ ಮೊದಲಿಗೆ ನಿಮ್ಮ ಫುಲ್ ನೇಮ್ ಹಾಕಬೇಕಾಗತ್ತೆ. ಸೊ ನಿಮ್ಮ ನೇಮ್ ಏನಿದೆ ಅದು ಹಾಕಿ, ಮತ್ತು ಪ್ರಿಫರ್ಡ್ ಇಮೇಲ್ ಅಡ್ರೆಸ್ ಹಾಕಿ, ಅದಾದಮೇಲೆ ವಾಟ್ಸಪ್ ನಂಬರ್ ಹಾಕಿ ನಿಮ್ಮದು. ಸೊ ಅದಾದಮೇಲೆ please upload your latest resume. So add file ಮೇಲೆ ಕ್ಲಿಕ್ ಮಾಡಿ. ಸೊ ಆ್ಯಡ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ನೀವು ಅಪ್ಲೋಡ್ ಮಾಡಿ. Do you have prior Gen A I experience? So ಏನಾದರೂ ಎ ಐಯಲ್ಲಿ ಕೆಲಸ ಮಾಡಿದ್ರೆ ಎಕ್ಸ್ಪೀರಿಯೆನ್ಸ್ ಇದ್ದರೆ ಎಸ್ ಅನ್ನಿ, ಇಲ್ಲಾಂದರೆ ನೋ ಅನ್ನಿ. Then which year did you complete your own graduation? ಯಾವಾಗ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡಿದ್ರಿ ಅಂತ ಕೇಳ್ತಿದ್ದಾರೆ. ಸೊ ನಿಮ್ದು ಯಾವಾಗ ಆಯಿತು ಆವಾಗ ಹಾಕಬೇಕಾಗುತ್ತೆ, ಓಕೆನಾ? ಸೊ ಫಾರ್ ಎಕ್ಸಾಂಪಲ್ ಆಗಿ ತೋರಿಸ್ತಾ ಇದ್ದೀನಿ. Are you currently working as a teaching assistant? So correct ಅಂದರೆ ಇವಾಗ ಪ್ರೆಸೆಂಟ್ ನೀವೇನಾದರೂ ಟೀಚಿಂಗ್ ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಮಾಡ್ತಾ ಇದ್ದರೆ ಎಸ್ ಅನ್ನಿ, ಇಲ್ಲಾಂದರೆ ನೋ ಅನ್ನಿ. Okay, your prefer proficiency in programming languages Python, Java, C plus C it's. So ಕಂಪ್ಯೂಟ್ರಲ್ಲಿ ಇವು ಯಾವುದಾದ್ರೂ ನೀವು ಕಲ್ತಿದ್ದೀರಾ ಅಂತ ಕೇಳ್ತಿದ್ದಾರೆ. ಸೊ ಈ ಪುವರ್ ಆಗಿದ್ದೀರಾ ಅಥವಾ ಒನ್ ಟು ಟೆನ್ನಲ್ಲಿ ಎಕ್ಸಲೆಂಟಲ್ಲಿ ಯಾವ ರೇಂಜಲ್ಲಿ ನೀವು ಇದ್ದೀರಾ ಅಂತ ಕೇಳ್ತಿದ್ದಾರೆ. ಸೊ ನೀವು ಯಾವ ರೇಂಜಲ್ಲಿ ಇರ್ತೀರಾ ಅದನ್ನು ಸೆಲೆಕ್ಟ್ ಮಾಡಿ. Okay, your proficiency in data structures and algorithms. So ಅಲ್ಗೋರಿದಮ್ಸಲ್ಲಿ ನೀವು ಯಾವ ಸೆಕ್ಷನಲ್ಲಿದ್ದೀರಾ, ಓಕೆ, ಸೆಲೆಕ್ಟ್ ಮಾಡ್ಕೊರಿ. Your proficiency in other computer science concepts, database management, operating system it's. Okay, ಅದರಲ್ಲಿ ಯಾವ ರೇಂಜಲ್ಲಿದ್ದೀರಾ. Current program you are teaching. So ಇವಾಗ ಸದ್ಯಕ್ಕೆ ನೀವು ಟೀಚಿಂಗ್ ಏನಾದರೂ ಮಾಡ್ತಾಯಿದ್ರೆ ಬಿ ಟೆಕ್ ಕಂಪ್ಯೂಟರ್ ಸೈನ್ಸಾ ಅಥವಾ ಬಿ ಟೆಕ್ ಅದರ, ಎಮ್ ಟೆಕ್ ಅದರ, ಕಂಪ್ಯೂಟರ್ ಸೈನ್ಸ್ ಅಥವಾ ಅದರ. ಓಕೆ, ಅದರ ಆದರೆ ಯಾವುದಾಗಿದೆ ಅಂತ ಸೆಲೆಕ್ಟ್ ಮಾಡಿ. ಓಕೆ.
Total year of work experience, work experience ಇದ್ದರೆ ಹಾಕಿ, ಇಲ್ಲಾಂದರೆ ಝೀರೋ ಹಾಕಿ. One to three years experience ಇದೆಯಾ, ಫೋರ್ ಟು ಸೆವೆನ್ನ ಅಥವಾ ಸೆವೆನ್ ಟು ಟೆನ್ನ ಅಥವಾ ಟೆನ್ ಟು ಫಿಫ್ಟೀನ ಅಥವಾ ಫಿಫ್ಟೀನ್ ಪ್ಲಸ್ ಇಯರ್ಸ್ ಎಕ್ಸ್ಪೀರಿಯೆನ್ಸ್ ಇದೆಯಾ ಅಥವಾ ಜೀರೋ ಎಕ್ಸ್ಪೀರಿಯೆನ್ಸ್, ಸೊ ಯಾವುದಿದ್ರೂ ಹಾಕ್ಬೋದು. Name of the college, name of program ಹಾಕಿ ನಿಮ್ಮದು. How many students are there in your current batch, ಎಷ್ಟು ಜನ ಇದ್ರಿ ನೀವು ಓದ್ತಿರ್ಬೇಕಾದ್ರೆ. Next, how many students do you have in your academic of professional network ಅಂತ ಕೇಳ್ತಿದ್ದಾರೆ. ಸೊ ಅದು ಕೂಡ ಹಾಕಿ. ಇನ್ನು ಕರೆಂಟ್ ಲೊಕೇಶನ್ ನಿಮ್ದು ಯಾವುದು ಬರುತ್ತೆ ಅದನ್ನು ಹಾಕಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮದು ನೆಕ್ಸ್ಟ್ ಪ್ರ ಪರ್ಸ್ನಲ್ ಡೀಟೇಲ್ಸ್ ಬರುತ್ತೆ. ಸೊ ಅದನ್ನು ಕೂಡ ಫಿಲ್ ಮಾಡಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಟೀಚಿಂಗ್ ಜಾಬ್ ಮಾಡಲಿಕ್ಕೆ ಎಲ್ಲರೂ ಕೂಡ ಅಪ್ಲೈ ಮಾಡಿ. ಅಪ್ಲೈ ಮಾಡಬೇಕಾದ್ರೆ ಏನಾದರೂ ಡೌಟ್ಸ್ ಬಂದರೆ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಚಾನಲ್ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಈ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಯಾರಿಗೆಲ್ಲ ಟೀಚಿಂಗ್ ಮಾಡಬೇಕು ಅಂತ ಆಸೆ ಇದೆ ಎಲ್ಲರೂ ಕೂಡ ಅಪ್ಲೈ ಮಾಡಿ, ಓಕೆನಾ. ಸೊ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಸೊ ಮತ್ತೆ ಮುಂದಿನ ಒಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.